ಉನ್ನತವ ಉನ್ನತ ಮಟ್ಟದ ಒಂದು ಸಂದೇಶವನ್ನು ನಮಗೆ ತಂದು ರವಾನಿಸ್ತಾ ಇದ್ದಾರೆ. ಏನು? ಕೆಟ್ಟ ಚಟಗಳಿಗೆ ಬಲಿಯಾಗಬಾರ್ದು. ಈ ಕೆಟ್ಟ ಚಟಗಳಿಗೆ ಬಲಿಯಾಗೋದು ಬಹಳ ಸುಲಭ, ಬಹಳ ಬಹಳ ಸುಲಭ. ಅದೇ ಒಳ್ಳೆ ಚಟಗಳಿಗೆ ನಾವು ನಾವು ಮನಸ್ಸಿಗೆ ತುಂಬಿಕೊಳ್ಳೋದು ಬಹಳ ಕಷ್ಟ. ಕಷ್ಟ ಆದ್ರೂ ಒಮ್ಮೆ ಅದನ್ನು ತುಂಬ್ಕೊಂಡ್ಬಿಟ್ರೆ ಅದರಷ್ಟು ಸಲೀಸು, ಆರಾಮು, ನೆಮ್ಮದಿ ಮತ್ತೊಂದರಲ್ಲಿ ಸಿಗಲ್ಲ. ಈಗ ಉದಾಹರಣೆಗೆ ಹೇಳೋದಾದರೆ, ಈ ದುಶ್ಚಟಗಳಿದಾವಲ್ಲ, ದುಶ್ಚಟಗಳು ಅಂತಂದರೆ ನಾವೇನು ಅಂದ್ಕೊಳ್ತೀವಿ, ಈ ಗುಟ್ಕಾ ಹಾಕೋದು, ಮದ್ಯಪಾನ ಮಾಡೋದು, ಇವೇ ಅಂದ್ಕೊಳ್ತೀವಿ. ಆದರೆ ದುಶ್ಚಟಗಳಿಗೆ ಇನ್ನೂ ಅನೇಕ ಸೇರ್ಕೊಳ್ತವೆ. ಏನು ಅಂತಂದರೆ, ಅತಿಯಾಗಿ ಮೊಬೈಲ್ ನೋಡೋದು, ಬೇಡವಾದ ವಸ್ತುಗಳನ್ನು ಮೊಬೈಲಲ್ಲಿ ನೋಡೋದು, ಸುಳ್ಳು ಹೇಳೋದನ್ನು ರೂಢಿ ಮಾಡ್ಕೊಳ್ಳೋದು, ಮೋಸ ಮಾಡೋದನ್ನು ರೂಢಿ ಮಾಡ್ಕೊಳ್ಳೋದು, ಯಾರಾದರೂ ಸಹಾಯ ಕೇಳಿ ಬಂದರೆ ಅವ್ರನ್ನ ಕೀಳು ಮಟ್ಟ ಕೀಳು ಮಟ್ಟದಲ್ಲಿ ಕಾಣೋದು, ಇವೆಲ್ಲ ದುಶ್ಚಟಗಳಿಗೆ ಸಮಾನವಾದಂಥದ್ದು. ಇವತ್ತಿನ ನಿಮ್ಮ ವಯಸ್ಸಿನ ಹುಡುಗರು, ಯಾಕೆಂದರೆ ಹದಿನೆಂಟರಿಂದ ಇಪ್ಪತ್ತು ತನಕ ವಯಸ್ಸು ಮಂಗನ ವಯಸ್ಸು ಅಂತಾರೆ. ನೀವು ಯಾ ಆ ಈ ವಯಸ್ಸಲ್ಲಿ ಯಾವುದಕ್ಕೆ ನೀವು ಅಟ್ಯಾಚ್ ಆಗ್ತಿರೋ ಅದೇ ಬಲ್ತ್ಕೊಂಡು ಇರುತ್ತೆ ನಿಮ್ಮ ಮನಸ್ಸಲ್ಲಿ. ಒಳ್ಳೆಯದನ್ನು ರೂಢಿ ಮಾಡಿಸ್ಕೊಂಡ್ರೆ ಒಳ್ಳೆಯದೇ ಬೆಳೀತಾ ಇರುತ್ತೆ, ಕೆಟ್ಟದನ್ನು ರೂಢಿ ಮಾಡಿಕೊಂಡ್ರೆ ಕೆಟ್ಟದ್ದೇ ರೂಢಿ ಆಗುತ್ತೆ. ಮತ್ತೆ ಅದರಿಂದ ಹೊರಗೆ ಬರೋದು ಬಹಳ ಕಷ್ಟ, ಬಹಳ ಬಹಳ ಕಷ್ಟ. ಈ ಏಜಲ್ಲಿ ನೀವು ಮೋಜು ಮಸ್ತಿ, ಇದು ಮೊಬೈಲ್ ನೋಡೋದು, ಸಿನಿಮಾ ನೋಡೋದು, ಕಾಲ ಹರಟೆ ಮಾಡೋದು, ಸಮಯ ವ್ಯರ್ಥ ಮಾಡೋದು ರೂಢಿ ಮಾಡ್ಕೊಂಡ್ಬಿಟ್ರೆ ಇಡೀ ನಿಮ್ಮ ಜೀವನ ಜೀವ ಜೀವಮಾನ ಪೂರ್ತಿ ಬಹಳ ನೋವುಗಳನ್ನು ಅನುಭವಿಸ್ಬೇಕಾಗುತ್ತೆ. ಈ ಒಂದು ಮೂರ್ನಾಲ್ಕು ವರ್ಷ ನೀವು ಸ್ವಲ್ಪ ಇಷ್ಟಪಟ್ಟು ಅಥವಾ ಕಷ್ಟಪಟ್ಟು ಓದಿದ್ದೇ ಆದರೆ ಮುಂದಿನ ಭವಿಷ್ಯ, ನಿಮ್ಮ ಭವಿಷ್ಯ ಬಹಳ ಉಜ್ವಲವಾಗಿರುತ್ತೆ. ಆದ್ದರಿಂದ ಈ.